ಕಾಂಗ್ರೆಸ್ ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಬಿಜೆಪಿ ಜೆಡಿಎಸ್ ವಿರೋಧ, ಅದನ್ನು ವಿಸರ್ಜನೆ ಮಾಡುವಂತೆ ಪ್ರತಿಭಟನೆ. 1.5 ವರ್ಷದ ನಂತರ ನೆನಪಾಯ್ತಾ ಅಂತ ಕಾಂಗ್ರೆಸ್ ಪ್ರಶ್ನೆ. ನಟಿ RanyaRao ಚಿನ್ನ ಕಳ್ಳ ಸಾಗಾಣಿಕೆ ಪ್ರಕರಣದಲ್ಲಿ ಸ್ವಾಮೀಜಿಯ ಹೆಸರು, ಪ್ರಭಾವಿ ಬೆಂಬಲಕ್ಕೆ ನಿಲ್ತಾ ವ್ಯವಸ್ಥೆ. ಪ್ರೋಟೋಕಾಲ್ ವಿಚಾರಕ್ಕೆ ಕಾಂಗ್ರೆಸ್ ಮೇಲೆ ಮುಗಿಬಿದ್ದ ಬಿಜೆಪಿ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ತಮಿಳುನಾಡು ವರ್ಸಸ್ ಕೇಂದ್ರ ಸರ್ಕಾರ ಸಂಘರ್ಷ ತೀವ್ರಗೊಂಡಿದೆ. ಮತ್ತೊಮ್ಮೆ ಭಾಷಾ ಸಂಘರ್ಷಕ್ಕೆ ಸಿದ್ಧ ಅಂತ ಹೇಳಿರುವ ತಮಿಳುನಾಡು ಸರ್ಕಾರ ಅದಕ್ಕೆ ಸಿದ್ಧವಾದಂತೇನೆ ಅದರ ನಡೆ ಕೂಡ ಇದೆ. ಜೊತೆಗೆ ಮುಂದಿನ ವರ್ಷ ನಡೆಯಲಿರುವ ಕ್ಷೇತ್ರ ಪುನರ್ವಿಂಗಡಣೆ ಬಗ್ಗೆ ಎಲ್ಲ ದಕ್ಷಿಣದ ರಾಜ್ಯಗಳನ್ನು ಒಂದುಗೂಡಿಸುವ ಕೆಲಸಕ್ಕೆ ತಮಿಳುನಾಡು ಮುಂದಾಗಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು E Vaara ಕಾರ್ಯಕ್ರಮ. ಈ ವಾರ ಅಧಿವೇಶನದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ರಾಜ್ಯ ಸರ್ಕಾರದ ವಿರುದ್ಧ ಮುಗಿಬಿದ್ವು, ರಾಜ್ಯಪಾಲರಿಗೂ ದೂರನ್ನ ಕೊಟ್ವು. ಇದಕ್ಕೆ ಕಾರಣ ಆಗಿದ್ದು ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಗ್ಯಾರಂಟಿಗಳ ಅನುಷ್ಠಾನಕ್ಕಾಗಿ ರಚನೆ ಮಾಡಲಾಗಿರೋ ಅನುಷ್ಠಾನ ಸಮಿತಿ ಮತ್ತದಕ್ಕೆ ಬಳಕೆ ಆಗ್ತಿರುವ ಹಣ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸೂರನ್ನ ಕಲ್ಪಿಸೋದಕ್ಕೆ ಜನರ ಹಣವನ್ನ ದುರುಪಯೋಗ ಮಾಡಿಕೊಳ್ಳಲಾಗ್ತಿದೆ. ಇವರೆಲ್ಲರಿಗೂ ಸರ್ಕಾರದ ಬೊಕ್ಕಸದಿಂದ ಹಣ ಹೋಗ್ತಿದೆ. ತಾಲೂಕ್ ಮಟ್ಟದಲ್ಲಿ ಶಾಸಕರನ್ನ ಮೀರಿ ಇವರು ಅಧಿಕಾರವನ್ನ ಚಲಾಯಿಸ್ತಾರೆ. ಇದರಿಂದ ಶಾಸಕರ ಹಕ್ಕಿಗೆ ಚ್ಯುತಿ ಬಂದಿದೆ. ಆದ ಕಾರಣ ಸಮಿತಿಯನ್ನ ವಿಸರ್ಜನೆ ಮಾಡಬೇಕು ಅಂತ ವಿಪಕ್ಷಗಳು ಧರಣಿ ಮತ್ತು ಹೋರಾಟವನ್ನ ನಡೆಸಿದ್ವು. ಇದಕ್ಕೆ ಕಾಂಗ್ರೆಸ್ನವರು ಸಮಿತಿ ರಚನೆಯಾಗಿ 1.5 ವರ್ಷ ಆಗಿದೆ, ಇವರಿಗೆ ಗೊತ್ತಾಯ್ತಾ ಅಂತ ಪ್ರತಿಕ್ರಿಯಿಸಿದ್ವು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉತ್ತರಿಸ್ತಾ, ಅನುಷ್ಠಾನ ಸಮಿತಿಯನ್ನ ವಿಸರ್ಜನೆ ಮಾಡೋ ಪ್ರಶ್ನೆನೇ ಇಲ್ಲ, ಮಹಾರಾಷ್ಟ್ರದಲ್ಲಿ RSS ಕಾರ್ಯಕರ್ತರನ್ನ ಸಚಿವರ PAಗಳನ್ನಾಗಿ ನೇಮಿಸಿಲ್ವಾ ಅಂತ ಪ್ರಶ್ನೆ ಮಾಡಿದ್ರು. ಜೊತೆಗೆ ಶಾಸಕರ ಹಕ್ಕಿಗೆ ಚ್ಯುತಿ ಆಗದಂತೆ ನೋಡ್ಕೊಳ್ತೀವಿ ಅನ್ನೋ ಭರವಸೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟರು. ಜನವರಿ 2024ರಲ್ಲಿ ಆಡಳಿತ ಮತ್ತು ಸಿಬ್ಬಂದಿ ಇಲಾಖೆ ಅನುಷ್ಠಾನ ಸಮಿತಿ ಕುರಿತು ಆದೇಶವನ್ನು ಹೊರಡಿಸಿದೆ. ಇಲ್ಲಿಯವರೆಗೆ ವಿಪಕ್ಷಗಳಿಗೆ ನಿದ್ದೆ ಬಂದಿತ್ತ? ಇನ್ನು ಅನುಷ್ಠಾನ ಸಮಿತಿ ವಿಚಾರಕ್ಕೆ ನಾವು ಬರೋದಾದ್ರೆ, ಹೌದು, ಸರ್ಕಾರನೇ ಜನರ ಮನೆ ಬಾಗಿಲಿಗೆ ಹೋಗೋದು, ಯೋಜನೆಗಳು ಅವರಿಗೆ ತಲುಪ್ತಿವೆಯಾ ಅಂತ ನೋಡ್ಕೊಳ್ಳೋದು ಸರ್ಕಾರದ ಜವಾಬ್ದಾರಿ. ಆದರೆ ಅದಕ್ಕೆ ಜನರ ತೆರಿಗೆ ಹಣವನ್ನೇ ಬಳಸ್ತಿರೋದು ಸರಿನಾ? ಕಾಂಗ್ರೆಸ್ನ ಬಹುತೇಕ ಎಲ್ಲ ಗ್ಯಾರಂಟಿ ಯೋಜನೆಗಳು DBT ಮೂಲಕನೇ ಫಲಾನುಭವಿಗಳನ್ನ ತಲುಪ್ತಿರೋದು ಮತ್ತು ಆಯಾ ಇಲಾಖೆ ಅಡಿಯಲ್ಲೇ ಅದು ಹೋಗ್ತಿದೆ. ಹೀಗಿರೋ ಸಂದರ್ಭದಲ್ಲಿ ಇಲಾಖೆಯ ಸರ್ಕಾರಿ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡೋದಿಲ್ಲ ಅಂತ ಇದರ ಅರ್ಥನ? ಅನುಷ್ಠಾನ ಸಮಿತಿಗೆ ಅಂತ ಕೊಡ್ತಿರುವ ಹಣ ಸ್ವಲ್ಪನೇ ಇರ್ಬೋದು, ಆದ್ರೆ ಉತ್ತರದಾಯಿತ್ವ ಬೇಕಲ್ವಾ? ಪಕ್ಷಕ್ಕೆ 135 ಸ್ಥಾನ ಸಿಗೋಕೆ ಶ್ರಮಿಸಿದ ಕಾರ್ಯಕರ್ತರಿಗೆ ಸೂರು ಕಲ್ಪಿಸೋಕೆ ಮತ್ತೆ ಜನರ ತೆರಿಗೆ ಹಣವನ್ನೇ ಬಳಸಿದ್ರೆ ಹೇಗೆ? ಇದೊಂದಾದ್ರೆ ಎಲ್ಲಾ ಪಕ್ಷಗಳು ಅವ್ರಿಗೆ ಬೇಕಾದ ಸಂಘ ಸಂಸ್ಥೆಗಳಿಗೆ ಸರ್ಕಾರದ ಹಣವನ್ನೇ ಬೇಕಾಬಿಟ್ಟಿ ನೀಡಿರೋ ಉದಾಹರಣೆ ನಮ್ಮಲ್ಲಿದೆ. ಆಗ ಸರ್ಕಾರದ ಹಣ ದುರುಪಯೋಗ ಆಗೋದಿಲ್ವಾ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ವೈಯಕ್ತಿಕ ಉದ್ದೇಶಕ್ಕೆ ಅಂತ ಈ ತರ ಅಧಿಕಾರ ದುರ್ಬಳಕೆ ಎಷ್ಟಾಗಿಲ್ಲ. ಆದ್ರೆ ಈ ಅನುಷ್ಠಾನ ಸಮಿತಿಯಿಂದ ಶಾಸಕರ ಹಕ್ಕಿಗೇನಾದ್ರೂ ಚ್ಯುತಿ ಆದ್ರೆ ಅಥವಾ ಅವರ ಓವರ್ಟೇಕ್ ಮಾಡುವಂತ ಪ್ರಯತ್ನ ನಡೆದ್ರೆ ಖಂಡಿತ ಪ್ರಜಾಪ್ರಭುತ್ವಕ್ಕೆ ಒಳ್ಳೇದಲ್ಲ. ಒಬ್ಬ ಶಾಸಕ ಯಾವ ಪಕ್ಷಕ್ಕೆ ಸೇರಿರ್ಲಿ, ಯಾವ ಸಿದ್ಧಾಂತದವರೇ ಇರಲಿ, ಅವರು ಜನರಿಂದ ನೇರವಾಗಿ ಆಯ್ಕೆಯಾಗಿ ಬಂದವರು. ಅವರ ಹಕ್ಕನ್ನ ಕಸಿಯುವ ಕೆಲಸ ಆಗಲೇ ಕೂಡದು. ಕಳೆದ ವಾರದ ಕನ್ನಡದ ನಟಿ RanyaRao ಅಕ್ರಮ ಚಿನ್ನ ಕಳ್ಳ ಸಾಗಾಣಿಕೆ ಪ್ರಕರಣದಲ್ಲಿ DRI ಅಧಿಕಾರಿಗಳು ಆಕೆಯನ್ನ ಬಂಧಿಸಿದ್ರು. ಈ ವಾರ ಪ್ರಕರಣಕ್ಕೆ ಸಂಬಂಧಿಸಿ ಉದ್ಯಮಿಯೊಬ್ಬರ ಸಂಬಂಧಿ ತರುಣ್ ಅನ್ನುವಾತನನ್ನ ಬಂಧಿಸಿದ್ದು ತನಿಖೆ ಮುಂದುವರೆದಿದೆ.
ಡಿಆರ್ಐ ಜೊತೆ ಸಿಬಿಐ ಮತ್ತು ಇಡಿ ಕೂಡ ತನಿಖೆಗಿಳಿದಿವೆ. ತನಿಖಾ ಹಂತದಲ್ಲಿ ಈ ಜಾಲ ಬೃಹತ್ತಾಗಿದ್ದು ಪ್ರಭಾವಿ ಸ್ವಾಮೀಜಿಯೊಬ್ಬರು ಪ್ರಕರಣದ ಕಿಂಗ್ ಪಿನ್ ಅಂತ ಮಾಹಿತಿ ಇದೆ. ಆದರೆ ಇಲ್ಲಿವರೆಗೆ ಸ್ವಾಮೀಜಿ ಹೆಸರು ಬಹಿರಂಗ ಆಗಿಲ್ಲ. ಮಂತ್ರಿಗಳಿಗೆ ಬಹಳ ಬೇಕಾದ ಪೊಲೀಸ್ ಸೆಕ್ಯೂರಿಟಿಯನ್ನ ಹೊಂದಿದ್ದ ಸ್ವಾಮಿ ಈತ ಅಂತ ತಿಳಿದು ಬಂದಿದೆ. ಈತನಿಗೆ ಮದುವೆನೂ ಆಗಿದ್ದು ಇಬ್ಬರು ಮಕ್ಕಳಿದ್ದಾರೆ. ಆರ್ಟಿ ನಗರದ ಈ ಸ್ವಾಮೀಜಿ ಈಗಿನ ಸರ್ಕಾರವೂ ಸೇರಿದಂತೆ ಎಲ್ಲ ಸರ್ಕಾರದ ಪ್ರಭಾವಿ ಮಂತ್ರಿಗಳ ಜೊತೆ ಬಹಳ ಹತ್ತಿರದ ನಂಟು ಹೊಂದಿದ್ದ ಎನ್ನೋ ಮಾಹಿತಿ ಇದೆ. ಇನ್ನು ಪ್ರಕರಣದಲ್ಲಿ ರನ್ಯಾ ತಂದೆ ಪಾತ್ರದ ಬಗ್ಗೆ ಕೂಡ ತನಿಖೆ ನಡೀತಾ ಇದೆ. ಆರೋಪಿ ರನ್ಯಾಗೆ ಪ್ರೋಟೋಕಾಲ್ ನೀಡಿದ ಬಗ್ಗೆ ಸರ್ಕಾರ ತನಿಖೆಯನ್ನು ನಡೆಸ್ತಾ ಇದೆ. ರನ್ಯಾ ತಂದೆಗೆ ಕಡ್ಡಾಯ ರಜೆ ಮೇಲೆ ತೆರಳುವಂತೆ ಸರ್ಕಾರ ಸೂಚಿಸಿದೆ. ಈ ನಡುವೆ ರನ್ಯಾ ಸಲ್ಲಿಸಿದಂತ ಜಾಮೀನು ಅರ್ಜಿ ತಿರಸ್ಕೃತಗೊಂಡಿದೆ. ಕೆಜಿಗಟ್ಟಲೆ ಚಿನ್ನವನ್ನ ತಿಂಗಳಿಗೆ ಹಲವು ಬಾರಿ ಸಾಗಿಸ್ತಾ ಇದ್ರು ಅಂತಂದ್ರೆ ಇದರಲ್ಲಿ ಹಲವರ ಮತ್ತು ಪ್ರಭಾವಿಗಳ ಪಾಲುದಾರಿಕೆ ಇರಲೇಬೇಕು. ಇಲ್ಲೂ ಇದೇ ಆಗಿದೆ. ಪ್ರಭಾವಿಗಳು ಭಾಗಿಯಾಗಿರುವ ಪ್ರಕರಣಗಳು ಆರಂಭದಲ್ಲಿ ಸದ್ದು ಮಾಡ್ತವೆ ಹೊರತು ಅದು ಎಂದಿಗೂ ತಾರ್ಕಿಕ ಅಂತ್ಯ ಕಾಣೋದಾಗ್ಲಿ ಅಥವಾ ಪ್ರಭಾವಿ ತಿಮಿಂಗಲಗಳು ಬಲೆಗೆ ಬೀಳೋದಾಗ್ಲಿ ಬಹಳ ಕಡಿಮೆನೆ. ಕರ್ನಾಟಕದ ಬಿಟ್ಕಾಯಿನ್ ಹಗರಣವನ್ನೇ ನೋಡಿ, ಮೊದಲು ಯಾರ್ಯಾರದ್ದು ಹೆಸರು ಕೇಳಿಬಂತು, ಚುನಾವಣೆ ಮುಗಿತಾ ಇದ್ದ ಹಾಗೆ ಎಲ್ಲವೂ ತಣ್ಣಗಾಯ್ತು, ಎಲ್ಲ ಮರೆತೋಯ್ತು. ಅಪರಾಧ ಜಗತ್ತು ಮತ್ತು ಬಣ್ಣದ ಲೋಕಕ್ಕೆ ಬಹಳ ಹತ್ತಿರದ ಸಂಬಂಧ ಅನ್ನೋದನ್ನ 70ರ ದಶಕದಿಂದ ಭಾರತದಲ್ಲಿ ನೋಡ್ತಾನೆ ಬಂದಿದ್ದೀವಿ. ಆದರೆ ಇಲ್ಲೆಲ್ಲ ಬಣ್ಣದ ಲೋಕ ಅಪರಾಧ ಲೋಕದ ಕೃತ್ಯಗಳಿಗೆ ಪೂರಕವಾಗಿ ಬಳಕೆ ಆಗ್ತಿದ್ವು. ಇಲ್ಲಿ ರನ್ಯಾ ಪ್ರಕರಣದಲ್ಲೂ ಆಕೆ ಕಮಿಷನ್ ಆಸೆಗೆ ಬಳಕೆ ಆದಂತೆ ಮೇಲ್ನೋಟಕ್ಕೆ ಕಾಣಿಸ್ತಿದೆ. ಇಂಥವರ ಮೂಲಕ ತಮ್ಮ ಕೆಲಸವನ್ನ ಸಾಧಿಸ್ತಿರೋ ಪ್ರಭಾವಿ ಸ್ವಾಮೀಜಿ ತರದವರ ತನಕ ಕಾನೂನು ಹೋಗಬೇಕಿದೆ. ಇನ್ನಿದರ ರಾಜಕೀಯ ಆಯಾಮ ಇದ್ರ ಬಗ್ಗೆ ನಾವು ನೋಡೋದಾದ್ರೆ, ಬಿಜೆಪಿ ಸದನದಲ್ಲಿ ಇದರ ಸಂಪೂರ್ಣ ಜವಾಬ್ದಾರಿಯನ್ನ ಕಾಂಗ್ರೆಸ್ ಹೊರಿಸಿ ಇಬ್ಬರು ಸಚಿವರ ಹೆಸರು ಕೇಳಿಬರ್ತಿದೆ. ಅವರ ಹೆಸರನ್ನ ಮುಖ್ಯಮಂತ್ರಿಗಳು ಬಹಿರಂಗ ಮಾಡಬೇಕು ಅಂತ ಒತ್ತಾಯಿಸಿದ್ವು. ಈ ಬಿಜೆಪಿ ನಾಯಕರಿಗೆ ಲಾಜಿಕ್ಕೇ ಇಲ್ವೇನೋ? ಹೌದು, ಆಕೆಗೆ ಪ್ರೋಟೋಕಾಲ್ ಅನ್ನ ನೀಡಿದ್ದು ಇಲ್ಲಿನ ಪೊಲೀಸ್ ವ್ಯವಸ್ಥೆನೇ ಸರಿ. ಆದ್ರೆ ವಿಮಾನಯಾನ ಪ್ರಾಧಿಕಾರ, ಕಸ್ಟಮ್ಸು, ಅಲ್ಲಿನ ಸಿಆರ್ಪಿಎಫ್ ಎಲ್ಲವೂ ಕೇಂದ್ರದ್ದೇ ವ್ಯಾಪ್ತಿ ಅಲ್ವಾ? 14 ಕೆಜಿ ಚಿನ್ನ ಮೆಟಲ್ ಡಿಟೆಕ್ಟರ್ನಲ್ಲಿ ಗಮನಕ್ಕೆ ಬರ್ಲಿಲ್ವಾ? ಕಸ್ಟಮ್ಸ್ ಅಧಿಕಾರಿಗಳ ಕಣ್ತಪ್ಪಿಸಿ ಸುಮಾರು 30 ಬಾರಿ ಇದು ನಡೀತಾ. ಚಿನ್ನವನ್ನ ಪುಡಿ ರೂಪದಲ್ಲಿ ತಂದ್ರು, ಗ್ರಾಮ್ ಲೆಕ್ಕದಲ್ಲಿದ್ರು ಅಧಿಕಾರಿಗಳು ಅದನ್ನ ಹಿಡಿದು ಬಿಡ್ತಾರೆ. ಅಂಥದ್ರಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಕೆ ಇದನ್ನ ಸಾಗಿಸ್ತಿದ್ಲು ಅಂತಂದ್ರೆ ಅಲ್ಲಿನ ಸಹಕಾರವೂ ಅದಕ್ಕಿರ್ಲೇಬೇಕಲ್ವಾ? ಈ ತಮ್ಮ ಲೋಪದ ಬಗ್ಗೆ ಬಿಜೆಪಿ ಮಾತೇ ಆಡೋದಿಲ್ಲ. ಇನ್ನು ತನಿಖೆಯನ್ನು ನಡೆಸಿರೋದು ಎಲ್ಲ ಕೇಂದ್ರ ಸರ್ಕಾರದ ಅಧೀನದ ಸಂಸ್ಥೆಗಳೇ. ಹಾಗಿದ್ದು ಕೂಡ ಆತರ ಯಾಕೆ? ಆ ತನಿಖಾ ಸಂಸ್ಥೆಗಳು ಯಾರ ಆರೋಪಿಗಳು ಅನ್ನೋದನ್ನ ಪತ್ತೆ ಹಚ್ಚೋಕಾದ್ರೂ ಸಮಯ ಬೇಕಲ್ವಾ? ಹಾಲಿ ಸಚಿವರಿದ್ದಾರೋ ಮಾಜಿ ಸಚಿವರಿದ್ದಾರೋ ಎಲ್ಲವೂ ಬಯಲಾಗ್ಲಿ. ಒಟ್ಟಾರೆ ಇದೊಂದು ತೆರಿಗೆ ವಂಚಿಸುವ ಅಪರಾಧ ಪ್ರಕರಣ ಆಗಿದ್ದು ಆ ದೃಷ್ಟಿಯಿಂದಷ್ಟೇ ಇದನ್ನ ನೋಡಬೇಕಿದೆ. ಮತ್ತೆ ಯಾಕೆ ಅಕ್ರಮ ಕಳ್ಳ ಸಾಗಾಣಿಕೆ ನಡೀತಾ ಇದೆ ಅನ್ನೋದರ ಕುರಿತು ಕೇಂದ್ರ ಸರ್ಕಾರ ಗಮನ ಹರಿಸಬೇಕು. ಮನಮೋಹನ್ ಸಿಂಗ್ ಅವರ ಸಂದರ್ಭದಲ್ಲಿ ಅವರ ನೀತಿಗಳ ಕಾರಣಕ್ಕೆ ಚಿನ್ನದ ಅಕ್ರಮ ಕಳ್ಳ ಸಾಗಣೆ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗಿತ್ತು. ಆದರೆ ಮತ್ತೀಗ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕಾರಣಗಳನ್ನ ಹುಡುಕ್ಬೇಕಿದೆ. ಇನ್ನು ರಾಷ್ಟ್ರಮಟ್ಟದ ವಿಚಾರಕ್ಕೆ ಬರೋದಾದ್ರೆ ತಮಿಳುನಾಡು ಮತ್ತು ಕೇಂದ್ರ ಸರ್ಕಾರದ ನಡುವಿನ ಸಂಘರ್ಷ ತಾರಕಕ್ಕೇರಿದೆ. ತ್ರಿಭಾಷಾ ಸೂತ್ರದ ವಿಚಾರದಲ್ಲಿ ಮತ್ತೊಂದು ಭಾಷಾ ಸಮರಕ್ಕೆ ಸಿದ್ಧ ಅಂತ ಹೇಳಿರುವ ಡಿಎಂಕೆ ತನ್ನ ಬಜೆಟ್ ಪ್ರತಿಯಲ್ಲಿ ರೂಪಾಯಿ ಚಿಹ್ನೆಯನ್ನ ತಮಿಳಿನಲ್ಲಿ ಮುದ್ರಿಸಿದೆ. ಈ ಮೂಲಕ ಸಂಘರ್ಷಕ್ಕೆ ತಾನು ಸಿದ್ಧ ಎನ್ನುವ ಸಂದೇಶವನ್ನ ರವಾನೆ ಮಾಡಿದೆ.
ಕೇಂದ್ರ ಸರ್ಕಾರದ NEP ಜಾರಿ ಮಾಡೋ ಪ್ರಶ್ನೆನೇ ಇಲ್ಲ ಅಂತ ಖಡಾಖಂಡಿತವಾಗಿ ತಮಿಳುನಾಡು ಹೇಳಿದೆ. ಕೇಂದ್ರ ಶಿಕ್ಷಣ ಮಂತ್ರಿ ಧರ್ಮೇಂದ್ರ ಪ್ರಧಾನ್ ಅವರು ಡಿಎಂಕೆ ನಿಲುವನ್ನ ಖಂಡಿಸಿದ್ದು, ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಡಿಎಂಕೆ ಆಟವಾಡ್ತಿದೆ, ಇದು ಕೇವಲ ರಾಜಕೀಯಕ್ಕೆ ಮಾತ್ರ ಅಂತ ಹೇಳಿದ್ದಾರೆ. NEP ಜಾರಿ ಕುರಿತ ಸಂಸತ್ ಚರ್ಚೆಯಲ್ಲಿ ಧರ್ಮೇಂದ್ರ ಪ್ರಧಾನ್ ಡಿಎಂಕೆ ಅವರು ಅನಾಗರಿಕರು, ಅಸಭ್ಯರು ಅಂತ ಕರೆದಿದ್ದಕ್ಕೆ ಡಿಎಂಕೆ ಸಂಸದರು ತೀವ್ರ ವಿರೋಧವನ್ನ ದಾಖಲಿಸಿದ್ರು. ಕಾಂಗ್ರೆಸ್ ಅವಧಿಯಲ್ಲಿ ಕರ್ನಾಟಕವೂ ಸೇರಿದಂತೆ ಅನೇಕ ರಾಜ್ಯಗಳು ತ್ರಿಭಾಷಾ ಸೂತ್ರವನ್ನ ಅಳವಡಿಸಿಕೊಂಡ್ರೆ ತಮಿಳುನಾಡು ದ್ವಿಭಾಷಾ ಸೂತ್ರವನ್ನೇ ಅಳವಡಿಸಿಕೊಂಡಿದೆ. ಶಿಕ್ಷಣ ತಜ್ಞ ಡಾಕ್ಟರ್ VP Niranjanaradhya ಅವರು ಹೇಳುವಂತೆ ಕರ್ನಾಟಕದೇ ನಾವು ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಹಿಂದಿ ಅನ್ನೋ ಭಾಷೆ, ಅಂದ್ರೆ ಆ ಭಾಷೆಯನ್ನ ಕಲಿಸಲಾಯ್ತು. ಆ ಭಾಷೆ ಜ್ಞಾನದ ಭಾಷೆನೂ ಆಗ್ಲಿಲ್ಲ, ಅನ್ನದ ಭಾಷೆಯೂ ಆಗ್ಲಿಲ್ಲ, ಕೊನೆಗದು ಸಂವಹನದ ಭಾಷೆನೂ ಆಗ್ಲಿಲ್ಲ. ಹೀಗಿದ್ದಾಗ ಮಕ್ಕಳ ಮೇಲೆ ಅನಗತ್ಯ ಹೊರೆಯನ್ನ ಹೊರಿಸಿದ್ ಯಾಕೆ? ಯಾವ ಭಾಷೆ ಕಲಿಯೋಕೆ ಯಾರಿಗೂ ಅಡಚಣೆ ಇಲ್ಲ, ಆದ್ರೆ ಹೇರಿಕೆ ಯಾಕೆ? ತಮಿಳುನಾಡು ಹಿಂದೆಯೂ ಸರಿಯಾದ ನಿರ್ಧಾರವನ್ನೇ ತೆಗೆದುಕೊಂಡಿದೆ, ಈಗಲೂ ಕೂಡ ಅದರ ನಿಲುವು ಸರಿಯಾಗೇ ಇದೆ. ಕರ್ನಾಟಕ ಹಿಂದಿನ ತನ್ನ ತಪ್ಪನ್ನ ಸರಿಪಡಿಸಿಕೊಂಡು ಈಗ ದ್ವಿಭಾಷಾ ಸೂತ್ರವನ್ನ ಅಳವಡಿಸ್ಕೊಳ್ಳೋಕೆ ಮುಂದಾಗಬೇಕು. ಆ ಮೂಲಕ ಮಕ್ಕಳ ಮೇಲಿನ ಅನಗತ್ಯ ಹೊರೆಯನ್ನ ಇಳಿಸಿ ಅವರ ಕಲಿಕಾ ಸಾಮರ್ಥ್ಯವನ್ನ ಬೇರೆ ರೀತಿಯಲ್ಲಿ ಪ್ರೋತ್ಸಾಹಿಸಬೇಕಿದೆ. ಆದರೆ ರಾಷ್ಟ್ರೀಯ ಪಕ್ಷಗಳು ಇರುವೆಡೆ ಇದೇ ಸ್ಥಿತಿ ಇದೆ. ಅವರಿಗೆ ನಮ್ಮ ಭಾಷೆ ಬರೋದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರ ಭಾಷೆಯನ್ನ ನಾವು ಕಲಿಬೇಕು ಅನ್ನೋದು ದಬ್ಬಾಳಿಕೆ ಅಲ್ಲದೆ ಮತ್ತೇನು? ಭಾರತದ ರಾಜ್ಯಗಳು ರಚನೆಯಾಗಿದ್ದೇ ಭಾಷೆಯ ಆಧಾರದ ಮೇಲೆ. ಭಾಷಾವಾರು ಪ್ರಾಂತ ರಚಿಸಿದ ಮೇಲೆ ಬೇರೆ ಬೇರೆ ಸ್ವರೂಪದಲ್ಲಿ ಹಿಂದಿ ಹೇರಿಕೆ ಮಾಡಿದ್ರೆ ಭಾಷಾವಾರು ಪ್ರಾಂತ ರಚನೆಗೆ ಏನರ್ಥ ಉಳಿಯುತ್ತೆ? ಇನ್ನು ಕೇಂದ್ರ ಶಿಕ್ಷಣ ಮಂತ್ರಿ ಧರ್ಮೇಂದ್ರ ಪ್ರಧಾನ್ ಅವರು ತಮಿಳುನಾಡು NEP ಜಾರಿ ಮಾಡೋವರೆಗೂ ಅನುದಾನವನ್ನ ತಡೆ ಹಿಡಿಯುವ ಮಾತಾಡೋದು ಸರ್ವಾಧಿಕಾರ ಅಲ್ಲದೆ ಮತ್ತೇನು? ಅವರ ರೀತಿಯಲ್ಲಿ ಏನಾದರೂ ದಕ್ಷಿಣದ ರಾಜ್ಯಗಳು ತೆರಿಗೆ ಕಟ್ಟೋದಿಲ್ಲ ಅಂತ ಧಮಕಿ ಹಾಕಿದ್ರೆ ಏನಾಗ್ಬೋದು? ಇದು ಒಕ್ಕೂಟ ಸರ್ಕಾರದ ಸ್ತಂಭಗಳು ಸಡಿಲಗೊಳ್ತಿರುವ ಸೂಚನೆ ಆಗಿದೆ. ಒಕ್ಕೂಟ ಸರ್ಕಾರ ಎಲ್ಲ ರಾಜ್ಯ ಸರ್ಕಾರಗಳ ಜೊತೆ ಉತ್ತಮ ಬಾಂಧವ್ಯವನ್ನ ಇಟ್ಕೊಳ್ಬೇಕು. ಅದನ್ನು ಬಿಟ್ಟು ದಬ್ಬಾಳಿಕೆ ನಡ್ಸೋಕ್ ಹೊರಟ್ರೆ ಸ್ಟಾಲಿನ್ ತರ ಸಿಡಿದು ನಿಲ್ಬೇಕಾಗತ್ತೆ. ಮೊದಲೇ ನಮ್ಮೆಲ್ಲ ಸಂಪತ್ತನ್ನ ಉತ್ತರದ ರಾಜ್ಯಗಳಿಗೆ ಹಂಚಿ ಈಗ ಅವರ ಭಾಷೆಯನ್ನ ನೀವು ಕಲೀರಿ ಅನ್ನೋ ದಬ್ಬಾಳಿಕೆ ಸಹಿಸೋಕೆ ಸಾಧ್ಯನೇ ಇಲ್ಲ. ಯಾವ ಉತ್ತರದ ರಾಜ್ಯಗಳು ದಕ್ಷಿಣದ ಯಾವುದಾದ್ರೂ ಒಂದು ಭಾಷೆಯನ್ನ ಮೂರನೇ ಭಾಷೆಯಾಗಿ ಕಲಿತ ಉದಾಹರಣೆ ಇದೆಯಾ? ಮತ್ತ್ಯಾಕೆ ದಕ್ಷಿಣದವರು ಆ ಭಾಷೆಯನ್ನು ಕಲಿಬೇಕು? ಇದರ ಜೊತೆ ಮುಂದಿನ ವರ್ಷ ನಡೆಸೋಕೆ ಉದ್ದೇಶಿಸಿರುವಂತಹ ಕ್ಷೇತ್ರ ಪುನರ್ವಿಂಗಡಣೆಗೆ ಸಂಬಂಧಿಸಿ ತಮಿಳುನಾಡು ಸರ್ವಪಕ್ಷ ಸಭೆಯನ್ನ ನಡೆಸಿದೆ. ಈಗಿನ ಜನಗಣತಿ ಆಧರಿಸಿ ಕ್ಷೇತ್ರ ಮರುವಿಂಗಡಣೆ ಮಾಡಿದ್ರೆ ದಕ್ಷಿಣದ ರಾಜ್ಯಗಳ ಪ್ರಾತಿನಿಧ್ಯ ಸಂಸತ್ನಲ್ಲಿ ಕಡಿಮೆ ಆಗಲಿದೆ. ಹಾಗಾಗಿ 1971ರ ಜನಗಣತಿಯನ್ನೇ ಆಧಾರವಾಗಿ ಇಟ್ಕೊಳ್ಬೇಕು ಅಂತ ಪ್ರತಿಪಾದಿಸಿದೆ. ಈ ಕುರಿತು ತಮಿಳುನಾಡು ನಿಯೋಗ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿದೆ. ದಕ್ಷಿಣದ ರಾಜ್ಯಗಳು ಈ ನಿಟ್ಟಿನಲ್ಲಿ ಒಂದಾಗೋ ಕಡೆ ಸಭೆ ಆಯೋಜನೆಗೊಂಡಿದೆ. ಕೇಂದ್ರದ ಜನಸಂಖ್ಯಾ ನೀತಿಯನ್ನ ದಕ್ಷಿಣದ ರಾಜ್ಯಗಳು ಅನುಷ್ಠಾನ ಮಾಡಿದ್ದೇ ತಪ್ಪಾಗಿದೆ. ಉತ್ತರದ ರಾಜ್ಯಗಳಿಗಿಂತ ತೆರಿಗೆಯಿಂದ ಹಿಡಿದು ಬಡತನ, ಸಾಕ್ಷರತೆ, ಆರೋಗ್ಯ ಎಲ್ಲದರಲ್ಲೂ ದಕ್ಷಿಣದ ರಾಜ್ಯಗಳು ಬಹಳ ಮುಂದಿವೆ. ಆದರೆ ಉತ್ತರದ ರಾಜ್ಯಗಳು ಇನ್ನೂ ಕೂಡ ಧರ್ಮ, ಕೋಮು ವಿಭಜನೆ, ಮೌಢ್ಯ, ಜನಸಂಖ್ಯಾ ಹೆಚ್ಚಳದಲ್ಲಿ ಮುಂದಿವೆ. ಹೀಗಿರುವಾಗ ಒಕ್ಕೂಟ ಸರ್ಕಾರ ಉತ್ತರದ ರಾಜ್ಯಗಳು ಅಸಮರ್ಥತೆಯನ್ನ ಸರಿ ಮಾಡುವ ಬದಲು ದಕ್ಷಿಣದ ರಾಜ್ಯಗಳ ಮೇಲೆ ದಬ್ಬಾಳಿಕೆ ನಡೆಸೋಕ್ ಬಂದ್ರೆ ಹೇಗಿರುತ್ತೆ?
ತೆರಿಗೆ ಹಂಚಿಕೆ, ಭಾಷೆ ಹೇರಿಕೆ, ಈಗ ಡಿಲಿಮಿಟೇಷನ್, ಇವೆಲ್ಲ ಕೇಂದ್ರ ಅನಗತ್ಯವಾಗಿ ಒಕ್ಕೂಟ ವ್ಯವಸ್ಥೆಯನ್ನ ದುರ್ಬಲಗೊಳಿಸೋಕೆ ಮಾಡ್ತಿರುವ ಹುನ್ನಾರದಂತೇನೆ ಕಾಣ್ತಿದೆ. ಈ ಹೊತ್ತಿನಲ್ಲಿ ತಮಿಳುನಾಡು ತೆಗೆದುಕೊಂಡಿರುವ ನಿಲುವು ಸರಿಯಾಗಿಯೇ ಇದೆ, ಮತ್ತದಕ್ಕೆ ಎಲ್ಲರ ಬೆಂಬಲ ಬೇಕಾಗಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.